ನಮಸ್ಕಾರ ವೀಕ್ಷಕರೇ, ವಿಜಯಪುರನ ಪ್ರಸಿದ್ಧ ಪ್ರಾಣದೇವರು ಅಂದರೆ ಆಂಜನೇಯ ಸ್ವಾಮಿ ದೇವಸ್ಥಾನ ಆದಂಥ ಕಂಬಾಗಿಲಿದ್ದೇವೆ. ಕಂಬಾಗೀಶ ಬಹಳ ಪ್ರಸಿದ್ಧವಾದಂಥ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ. ಅದರ ದರ್ಶನ ಮಾಡೋಣ ಬನ್ನಿ.
ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನಲ್ಲಿ ಬರುವ ತಾಲೂಕು ಕೇಂದ್ರದಿಂದ ಗಲಗಲಿ ಮಾರ್ಗವಾಗಿ 14 ಕಿಲೋಮೀಟರ್ ದೂರಲ್ಲಿದೆ ಸುಕ್ಷೇತ್ರ ಕಂಬಾಗಿ. ಕಂಬಾಗಿಯ ಕಂಬಾಗೀಶ ಅಂದರೆ ಮುಖ್ಯ ಪ್ರಾಣದೇವರು, ಮಳೆ ಕೊಡುವ ಹನುಮಪ್ಪನೆಂದು ಬಹಳವೇ ಪ್ರಸಿದ್ಧಿಯಿರುವಾತನು. ಕಂಬಾಗಿ ಗ್ರಾಮ ಈ ಹಿಂದೆ ಜೈನಾಪುರದ ದೇಶಗತಿ ಅಧಿಪತ್ಯಕ್ಕೆ ಒಳಪಟ್ಟಿತ್ತೆಂದು ಹೇಳಲಾಗುತ್ತದೆ. ಆಗಿನ ಕಂಪಲಬಾಗಿಯೇ ಆಡುಭಾಷೆಯಲ್ಲಿ ಕಂಬಾಗಿಯೆಂದಾಯಿತು ಹೇಳಲಾಗುತ್ತದೆ. ಕಂಪನ ಅಥವಾ ಕಂಪಣ ಅಂದರೆ 50 ಹಳ್ಳಿಗಳ ಘಟಕದ ಕೇಂದ್ರಸ್ಥಾನವೆಂದು ಸಂಶೋಧಕರಾದ CS Shekadar ಅವರ ಅಭಿಪ್ರಾಯಪಡುತ್ತಾರೆ. ಐತಿಹ್ಯ ಪ್ರಕಾರ ಕಂಬಾಗಿಯ ಕುಲಕರ್ಣಿ ಮನೆತನದ ಪೂರ್ವಿಕರೊಬ್ಬರು ಆಚನೂರು ಪ್ರಾಣದೇವರ ಅನನ್ಯ ಭಕ್ತರಾಗಿದ್ದರು. ಅವರ ಭಕ್ತಿಗೆ ಒಲಿದ ಆಂಜನೇಯಸ್ವಾಮಿಯು ಒಂದು ದಿನ ಕನಸಿನಲ್ಲಿ ಕಾಣಿಸಿಕೊಂಡು ತಾನೇ ಕಂಬಾಗಿಗೆ ಬರುವುದಾಗಿಯೂ ಊರ ಹೊರವಲಯದಲ್ಲಿ ದೊರೆಯುವ ಉದ್ಭವ ಮೂರ್ತಿಯನ್ನು ಅದೇ ಸ್ಥಳದಲ್ಲಿ ಪ್ರತಿಷ್ಠಾಪಿಸಿ ಪೂಜಿಸಬೇಕೆಂದು ಹೇಳಿದನಂತೆ. ಹಾಗೆ ದೊರೆತ ಉದ್ಭವ ಮೂರ್ತಿಯೇ ಇಂದು ಕಂಬಾಗಿಯ ಕಂಬಾಗೀಶನೆಂದು ಪ್ರಸಿದ್ಧಿಯಾಗಿರುವ ಆಂಜನೇಯಸ್ವಾಮಿ. ಐತಿಹಾಸಿಕ ಪ್ರಕಾರವಾಗಿ ನೋಡುವುದಾದರೆ ಕೆಲವು ದಾಖಲೆಗಳು ಕಂಬಾಗಿ ಮುಖ್ಯ ಪ್ರಾಣದೇವರು ಸರಿಸುಮಾರು 400 ವರ್ಷಗಳ ಹಳೆಯ ಹಿಂದಿನ ದೇವಸ್ಥಾನವೆಂದು ತಿಳಿಸುತ್ತವೆ. ಇನ್ನೊಂದು ಐತಿಹ್ಯ ಪ್ರಕಾರ 1600 ಹಿಂದಿನ ದೇವಾಲಯವೆಂದು ಬಾದಾಮಿ ಚಳುಕ್ಯರ ಕಾಲದ್ದು ಎಂದು ಹೇಳಲಾಗುತ್ತದೆ. ಇಲ್ಲಿನ ಕಂಬಾಗೀಶ ಅಥವಾ ಮುಖ್ಯ ಪ್ರಾಣದೇವರು 4.5 ಅಡಿ ಎತ್ತರವಿದ್ದು ಎಡಗೈ ಸೊಂಟದ ಮೇಲೆ ಹಾಗೂ ಬಲಗೈ ವರದ ಹಸ್ತನಾಗಿ ನಿಂತಿಹನು. ಇಲ್ಲಿನ ಇನ್ನೊಂದು ವಿಶೇಷವೆಂದರೆ ಬರುವ ಭಕ್ತರು ಕಂಬಾಗೀಶನಿಗೆ ಹೂವಿನ ಮೊಗ್ಗು ಏರಿಸಿ ಪ್ರಶ್ನೆಗಳನ್ನು ಕೇಳುತ್ತಾರೆ. ಹೂವು ಬಲ ಅಥವಾ ಎಡ ಯಾವ ಭಾಗದಿಂದ ಬೀಳುತ್ತದೆ ಎನ್ನುವುದನ್ನಾಧರಿಸಿ ಉತ್ತರವನ್ನು ಪಡೆದುಕೊಳ್ಳುತ್ತಾರೆ. ಭಕ್ತರು ಇಲ್ಲಿ ಭಕ್ತಿಯಿಂದ ಕೇಳಿಕೊಂಡು ಅಭಿಷೇಕ ಮಾಡಿಸಿದರೆ ಮಳೆ ಸುರಿಸುತ್ತಾನೆಂಬ ನಂಬಿಕೆ ಪ್ರಚಲಿತದಲ್ಲಿದೆ. ಜನಜನಿತವಾದ ಕಂಬಾಗೀಶನ ಪವಾಡವನ್ನು ಪ್ರಚಲಿತದಲ್ಲಿದೆ. ಏನೆಂದರೆ ಸಾರವಾಡದ ಚಿಕ್ಕಪ್ಪಯ್ಯ ಮಠದ ಸ್ವಾಮಿಗಳಾದ ಶರಣ ಚಿಕ್ಕಪ್ಪಯ್ಯ ಸ್ವಾಮಿಗಳು 7 ವರ್ಷಗಳ ಬಾಲಕರಾಗಿದ್ದಾಗ ಕಂಬಾಗಿಯ ಕಂಬಾಗೀಶನ ಗುಡಿಗೆ ಬಂದು ಹಸಿವು ಎಂದರಂತೆ. ತಕ್ಷಣ ಹನುಮಂತದೇವರು ಅರ್ಚಕರನ್ನು ಕರೆದು ಮೃಷ್ಟಾನ್ನ ಭೋಜನ ಮಾಡಿಸಲು ಹೇಳಿದಾಗ ಆ ಬಾಲಕ ಶರಣ ಚಿಕ್ಕಪ್ಪಯ್ಯನವರು ಜ್ಞಾನದ ಹಸಿವು ಎನ್ನಲು ಮುಖ್ಯ ಪ್ರಾಣದೇವರು ತಕ್ಷಣ ಪ್ರತ್ಯಕ್ಷನಾಗಿ ಅವರ ಮೇಲೆ ಕೈಯಿಟ್ಟು ತ್ರಿಕಾಲಜ್ಞಾನಿಯಾಗು ಎಂದು ಆಶೀರ್ವದಿಸಿ ಬಬಲಾದಿಯ ಷಣ್ಮುಖ ದೇವರು ಕಾಯುತ್ತಾರೆ, ಹೋಗಿ ದರ್ಶನ ಪಡೆ ಎಂದು ಹೇಳಿದನಂತೆ.
ಪ್ರತಿದಿನ ಬೆಳಿಗ್ಗೆ ನಸುಕಿನ 5 ಗಂಟೆಗೆ ಹಾಗೂ ರಾತ್ರಿ 8 ಗಂಟೆಗೆ ಸರಿಯಾಗಿ ಧೂಪಾರತಿ, ಅಭಿಷೇಕ, ಮಂಗಳಾರತಿ ನಡೆಯುತ್ತವೆ. ಪ್ರತಿ ಶನಿವಾರ ಪಲ್ಲಕ್ಕಿ ಸೇವೆ ನಡೆಯುತ್ತದೆ. ಚೈತ್ರ ಶುದ್ಧ ನವಮಿ ಅಂದರೆ ರಾಮನವಮಿಯಿಂದ ಚೈತ್ರ ಕೃಷ್ಣಪಕ್ಷ ದ್ವಿತೀಯಾದವರೆಗೂ ಕಂಬಾಗೀಶನ ವಾರ್ಷಿಕೋತ್ಸವ ರಾಮನವಮಿಯನ್ನು ವಿವಿಧ ಕಾರ್ಯಕ್ರಮಗಳೊಂದಿಗೆ ಆಚರಿಸಲಾಗುತ್ತದೆ. ಉತ್ಸವ ಸಮಯದಲ್ಲಿ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗುತ್ತವೆ.
ಆಂಜನೇಯ ಸ್ವಾಮಿ ದೇವಸ್ಥಾನ ಹಿಂಭಾಗದಲ್ಲಿ ಇದು ವೀರಗಲ್ಲು ಕಾಣ್ತೀವಿ. ಇದೊಂದು ವೀರಗಲ್ಲು ಅಂದರೆ ವೀರನ ಒಂದು ನೆನಪಿಗಾಗಿ ನಿರ್ಮಿಸಲ್ಪಟ್ಟ ಒಂದು ಕಲ್ಲು. ಆ ನೆನಪಿಗೆ ಅವನು ಯುದ್ಧದಲ್ಲಿ ಮಡಿದಂಥ ಒಂದು ನೆನಪಿಗಾಗಿ ಹಳೆ ಕಾಲದಲ್ಲಿ ಆ ವೀರನ ಸ್ಮರಣೆಗಾಗಿ ಒಂದು ವೀರಗಲ್ಲುಗಳನ್ನು ಹಾಕಿಸುತ್ತಿದ್ದರು. ಅದೇ ರೀತಿ ಈ ಕಂಬಾಗಿಲೂ ಕೂಡ ಒಂದು ವೀರಗಲ್ಲನ್ನು ನಾವು ಕಾಣಬಹುದು.